ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಪ್ರಸ್ತಾಪ ಹಿಂದಿನ ಸರ್ಕಾರದ ಅವಧಿಯಲ್ಲಿ ಆಗಿತ್ತು. ಆದರೂ ಕಾಂಗ್ರೆಸ್ನವರು ಈ ಯೋಜನೆಯಲ್ಲಿ ಹಣವನ್ನ ಹೊಡೆದಿದ್ದಾರೆ ಎನ್ನುವ ಕೂಗಾಟ ನಡೆದಿದೆ. ಹಾಗಾದ್ರೆ ಈ ಹಿಂದೆ ತಾವೇ ತಂದ ಯೋಜನೆಗಳಲ್ಲಿ ಬಿಜೆಪಿಯವರು ಹಣ ಹೊಡೆದಿದ್ರೆ ಅನ್ನೋದನ್ನ ಬಹಿರಂಗಪಡಿಸಲಿ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ತಿರುಗೇಟನ್ನ ನೀಡಿದ್ದಾರೆ. ಅವರಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ವಿಚಾರದಲ್ಲಿ ಜನರಿಗೆ ತಪ್ಪು ಮಾಹಿತಿ ನೀಡಲಾಗ್ತಿದೆ. ಯೋಜನೆಯ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡದೆ ಈ ಯೋಜನೆಯಲ್ಲಿ ಕಾಂಗ್ರೆಸ್ನವರು ಹಣ ಹೊಡೆದಿದ್ದಾರೆಂಬ ಗೂಬೆಯನ್ನ ಕೂರಿಸಲಾಗ್ತಿದೆ. ಹಾಗಾದ್ರೆ ಸಿಗಂದೂರು ಸೇತುವೆ ಸೇರಿ ಅವರೇ ತಂದ ಯೋಜನೆಗಳಲ್ಲಿ ಬಿಜೆಪಿಯವರು ಎಷ್ಟು ಹಣ ಹೊಡೆದಿದ್ದಾರೆ ಎಂದು ಹೇಳಲಿ ಎಂದು ಕಿಡಿಕಾರಿದರು. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ದೇಶದ ಎರಡನೇ ಅತಿ ದೊಡ್ಡ ಯೋಜನೆ. ಇದಕ್ಕೆ ಅನುಮತಿ ಕೊಟ್ಟಿದ್ದು ಕೇಂದ್ರ ಸರ್ಕಾರ, ಅಲ್ಲಿ ನಮ್ಮದೇನು ಪಾತ್ರ ಇಲ್ಲ. ಇನ್ನು ಯೋಜನೆಯ ಅನುಷ್ಠಾನ ಮಾತ್ರ ಕಾಂಗ್ರೆಸ್ ಸರ್ಕಾರದ ಕೆಲಸ. ಆದರೂ ಕೂಡ ಕೆಲವು ಪರಿಸರವಾದಿಗಳು ರೈತರ ಜೊತೆಗೆ ಸೇರಿ ಬಿಜೆಪಿಯವರು ರಾಜಕಾರಣಕ್ಕಾಗಿ ಹೋರಾಟ ಮಾಡ್ತಿದ್ದಾರೆ. ಇವರ ಹೋರಾಟಕ್ಕೆ ಮಣಿದು ಕೇಂದ್ರ ಸರ್ಕಾರ ಈ ಯೋಜನೆ ನಿಲ್ಲಿಸುವುದಾದ್ರೆ ನಿಲ್ಲಿಸಲಿ, ನಮ್ಮದೇನು ಅಭ್ಯಂತರ ಇಲ್ಲ ಎಂದು ಸ್ಪಷ್ಟಪಡಿಸಿದರು. ಇನ್ನು ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯಿಂದ ಅನುಕೂಲ ಆಗಲಿದೆ. ಈಗಿರುವ 1000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯ ಗುರಿ ಇದೆ. ಇದಕ್ಕೆ ಫಾರೆಸ್ಟ್ ಹೋಗುತ್ತೆ, ಅದಾಗತ್ತೆ ಅಂದ್ರೆ ಹೇಗೆ? ಯಾವ ಯೋಜನೆ ಮಾಡಿದ್ರು ಫಾರೆಸ್ಟ್ ಹೋಗುತ್ತೆ, ಹೆದ್ದಾರಿ ಮಾಡಿದ್ರೆ ಫಾರೆಸ್ಟ್ ಹೋಗಲ್ವಾ? ಸುಮ್ಮನೆ ಕೆಟ್ಟ ಹೆಸರು ತರೋದು ಬೇಡ ಎಂದು ಗುಡುಗಿದ್ರು. ಇನ್ನು ಸಂಸದರು ಡಬಲ್ ಗೇಮ್ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿದ್ದನ್ನ ಮರೆಮಾಚಿ ಯೋಜನೆ ಬೇಡ ಅಂತಿದ್ದಾರೆ. ಇದು ಕಣ್ಣೊರೆಸುವ ತಂತ್ರ. ಇನ್ನು ಹಾಲಪ್ಪ ಪ್ರತಿಭಟನೆಯಲ್ಲಿ ನಿಂತು ಕಾಂಗ್ರೆಸ್ನವರು ದುಡ್ಡು ಹೊಡೆದಿದ್ದಾರೆಂಬ ಆರೋಪ ಮಾಡ್ತಿದ್ದಾರೆ. ಈ ಹಿಂದೆ ಸಂಸದರು ತಂದ ಯೋಜನೆಗಳನ್ನ ದುಡ್ಡು ಹೊಡೆಯೋದಕ್ಕೆ ತಂದಿದ್ದ ಎಂದು ಪ್ರಶ್ನೆ ಮಾಡಿದ್ದಾರೆ.
ಇವೆಲ್ಲ ಅವರ ಯೋಚನೆಗಳು ಗೊತ್ತಾಗುತ್ತೆ. ಇವೆಲ್ಲ ಅಂದರೆ ತಾವು ಮಾಡಿದ್ದೇ ಇರಬೇಕು, ಬಹುಶಃ ಅದರಿಂದ ಅವರ ಅನುಭವ ಇರಬೇಕು, ದುಡ್ಡು ಹೊಡೆಯೋ ಅನುಭವ ಇರಬೇಕು, ಅದಕ್ಕೆ ಹೇಳ್ತಾರೆ ಅಂತ ಕಾಣ್ತದೆ. ನಮಗನಿಸಿದ್ದು ಈ ಯೋಜನೆ ಇಡೀ ದೇಶದ ಎರಡನೇ ಅತಿ ದೊಡ್ಡ ಯೋಜನೆ, ಇಡೀ ದೇಶದ ಎರಡನೇ ಅತಿ ದೊಡ್ಡ ಯೋಜನೆಯನ್ನ ಕೇಂದ್ರ ಸರ್ಕಾರ ಇವತ್ತು ಅದನ್ನು ಆದೇಶವನ್ನು ಕೊಟ್ಟಿರುವುದು. ಇವತ್ತು ಅವರ ನಮ್ಮ ಏನು ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ, ನಾವಲ್ಲ. ಇವತ್ತು ಇವ್ರೇನಾದ್ರು ನಿಲ್ಸೋದಿದ್ರೆ ಇವ್ರದ್ದೇ ಕೇಂದ್ರ ಸರ್ಕಾರ ಇದೆ, ಇವ್ರದ್ದೇ MP ಅವರು ಇದ್ದಾರೆ, ನೀವು ನಿಲ್ಲಿಸ್ರಿ, ನಮ್ಗೇನು ಅಭ್ಯಂತರ ಇಲ್ವಾ? ನಾವೇನು ಅದಕ್ಕೆ ನಮ್ಮ ಸರ್ಕಾರ ಏನೋ ಒಂದು ಯೋಜನೆ ತರೋದಷ್ಟೇ ನಮ್ಮದು, ನೀವು ನಿಲ್ಲಿಸಿದ್ರೆ ನಮ್ದೇನು ಅಭ್ಯಂತರ ಇಲ್ಲ, ನಿಲ್ಲಿಸ್ರಿ ನೀವು. ಸುಮ್ಮನೆ ಈ ಥರ ಹೋರಾಟ ಅಲ್ಲ. ಈ ಯೋಜನೆಯಿಂದ ಇಡೀ ರಾಜ್ಯದ ಮುಂದಿನ ಪೀಳಿಗೆಗೆ, ಮುಂದಿನ ಜನಾಂಗಕ್ಕೆ ಇವತ್ತು ಕರೆಂಟ್ ಉತ್ಪಾದನೆ ಮಾಡುವಂಥ ದೊಡ್ಡ ಅವಕಾಶ ಸಿಗುತ್ತಂತ ನಂದೊಂದು ಭಾವನೆ. ಆದರೆ ಇಂಜಿನಿಯರ್ ಇವರೇ ಆಗ್ಬಿಟ್ಟಿದ್ದಾರೆ. ಅದರಲ್ಲಿ ರೈತ ಸಂಘದವ್ರು ಒಂದಿಷ್ಟು ಜನ ಅವರೇ ಇಂಜಿನಿಯರು, ಒಂದಿಷ್ಟು ಜನ ಬೇರೆ ಪರಿಸರವಾದಿಗಳು ಅವರೇ ಇಂಜಿನಿಯರು. ಇದು ಹಂಗೆ, ಇದು ಹಿಂಗೆ, ಇದು ಆಗಲ್ಲ, ಇದು ಹೋಗಲ್ಲ ಅನ್ನೋಕ್ಕೆ ಇವರೇನು ಇಂಜಿನಿಯರ್ಗಳ? ಇವ್ರಿಗೆ ಗೊತ್ತಿರ್ಬೇಕಲ್ಲ. ಸುಮ್ಮನೆ ಸುಮ್ಮನೆ ಅಪವಾದ ಮಾಡಿ ಈ ಯೋಜನೆ ಕೆಟ್ಟ ಹೆಸರು ತರಬೇಕು, ಇದು ನಿಲ್ಲಿಸ್ಬೇಕು ಅನ್ನೋದು ಏನು ಹೇಳ್ಕೊಂಡಿದ್ದಾರೆ, ಇದು ತಪ್ಪಾಗುತ್ತೆ. ಈ ಯೋಜನೆ ಸುಮಾರು ಈಗಿರುವಂಥ ನಮ್ಮ ಡ್ಯಾಮಲ್ಲಿ 1,000 ಕಿಲೋ, 1,000 ಅಲ್ಲ, 1,000 ಮೆಗಾವಟ್ಟು ಅಷ್ಟೇ ಬರೋದು. 1,000 ಮೆಗಾವಟ್ಟು ಇವತ್ತು ಅದರಲ್ಲಿ ಬರ್ತಾ ಇರೋದು. ಈ 1,000 ಈಗ ಬರುವಂಥದ್ದು ಹೊಸ ಯೋಜನೆ 2,000 ಮೆಗಾವಟ್ ಯೋಜನೆಯನ್ನ ತರ್ತಾ ಇರುವಂಥ ಯೋಜನೆ.
1.5 ಸರ್, 1.5. 1465 ಮೆಗಾವ್ಯಾಟ್ ಉತ್ಪಾದನೆಗೆ ಅವಕಾಶ ಇರುತ್ತೆ. ಪ್ರತಿ ವರ್ಷ ಅಷ್ಟೇ ಆಗುತ್ತೆ.
ಯಾರಲಿ ಅಷ್ಟೇ. ಇಷ್ಟು ಯೋಜನೆಯಲ್ಲಿ ಬರುವಂಥ ಒಂದು ಈ ಯೋಜನೆ ಲಾಭ ಬರುವಂಥದ್ದು. ಹಾಗಾಗಿ ನಾನು ಹೇಳೋದು ಫಾರೆಸ್ಟ್ ಹೋಗುವಂಥದ್ದು ಸತ್ಯ. ಫಾರೆಸ್ಟ್ ಒಂದಿಷ್ಟು ಹೋಗೇ ಹೋಗುತ್ತೆ. ಯಾವ ಯೋಜನೆ ಮಾಡಿದರೂ ಸಹ ಫಾರೆಸ್ಟ್ ಹೋಗುತ್ತೆ. ಇವತ್ತು ಸಾಗರದಿಂದ ಹೊಸನಗರಕ್ಕೆ, ಸಾಗರ ಅಲ್ಲ, ಶಿವಮೊಗ್ಗದಿಂದ ಸಾಗರ ಎಂಡಿಗೆ ಇವತ್ತೇನು ಹೈವೇ ಮಾಡ್ತಾರೆ, ಎಷ್ಟು ಎಕರೆ ಹೋಗುತ್ತೆ ಅನ್ನೋದು ನೀವು ಕೇಳಬೇಕು. ಸಾವಿರಾರು ಎಕರೆ ಅದರಲ್ಲೂ ಹೋಗುತ್ತೆ, ಆದರೂ ಹೈವೇ ಮಾಡಲ್ವಾ? ಆ ಯೋಜನೆ ನಿಲ್ಸಲ್ಲ ನೀವು ಯಾರು? ಹಾಗೆ ಇವತ್ತು ಆ ಜಾಗಕ್ಕೆ ಪರ್ಯಾಯವಾಗಿ ಸುಮಾರು 500 ಎಕರೆಯನ್ನು ಎಲ್ಲೋ ಕೊಡಬೇಕಂತ ಈಗಾಗಲೇ ಸರ್ಕಾರ ತೀರ್ಮಾನ ಮಾಡಿ, ಚಿಕ್ಕಮಗಳೂರು ಹತ್ರ ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಅಂದರೆ ಒಂದು ಯೋಜನೆ ಮಾಡಿದಾಗ ಪರಿಸರ ನಾಶ ಆಗೋದು ಸಹಜ ಇರುತ್ತೆ. ಆದರೆ ಈ ಯೋಜನೆ ಮುಂದಿನ ಪೀಳಿಗೆಗೆ, ಜನ್ರೇಷನ್ಗೆ ಮುಂದೆ ಅನುಕೂಲ ಆಗಬೇಕು ಅನ್ನೋದು. ಯಾಕಂದರೆ ಮತ್ತೆಲ್ಲೂ ನಾವು ಡ್ಯಾಮ್ ಕಟ್ಟೋಕ್ಕಾಗಲ್ಲ. ಅದರಿಂದ ಸುಮ್ಮನೆ ಬೋಗಸ್ ಆಗಿ ಏನೇನೋ ಮಾತಾಡಿ ಸುಮ್ಮನೆ ಯೋಜನೆ ಬಗ್ಗೆ ಕೆಟ್ಟ ಹೆಸರು ತರುವಂಥದ್ದನ್ನ ನಿಲ್ಲಿಸ್ಬೇಕು. ನಿಮ್ಮ ಹೋರಾಟ ನೀವು ಮಾಡಿ, ಬೇಕು ಅನ್ನೋ ಹೋರಾಟ ನಮ್ಮ ಹತ್ರ ಇದೆ, ನಾವು ತೋರಿಸ್ತೀವಿ ಬೇಕು ಅಂತ ಹೋರಾಟ. ಆದರೆ BJPಯವರಿಗೆ ನಾಚಿಕೆ ಆಗಬೇಕು. ರೈತ ಸಂಘದವರ ಜೊತೆ ಕೂತ್ಕೊಂಡು BJPಯವರು ಹೋರಾಟ ಮಾಡ್ತಾರಂದ್ರೆ ಇವ್ರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಯೋಚನೆ ಮಾಡಬೇಕು. ಇವತ್ತು ರಾಘವೇಂದ್ರ ಹೇಳಿ, ನಾವು ಭ್ರಷ್ಟಾಚಾರದಲ್ಲೇ ನಾವೆಲ್ಲ ಹಿಂದೆ ಅಭಿವೃದ್ಧಿ ಮಾಡಿದ್ದೀವಿ, ನಾವು ಲಂಚ ಹೊಡೆದಿದ್ದೀವಿ, ಅದಕ್ಕೆ ಯೋಜನೆ ತಂದೀವಿ ಅಂತ ಅವ್ರು ಹೇಳಿದ್ದಾರಾ? ಇಲ್ಲಲ್ಲ. ಹಾಗಾಗಿ ಇಂಥ ಯೋಜನೆಗಳನ್ನು ಒಂದು ಜನರಿಗೆ ಮುಟ್ಟುವಂಥ ಯೋಜನೆಯನ್ನು ರಾಜ್ಯ ಸರ್ಕಾರ ತಂದಿದೆ. ಹಾಗಾಗಿ ಸುಮ್ಮನೆ ಗೊಂದಲ ಸೃಷ್ಟಿಯುವಂಥದ್ದನ್ನ ಬಿಡಬೇಕು. BJP ಇರ್ಬೋದು, ರೈತ ಸಂಘ ಇರ್ಬೋದು, ಅಥವಾ ಕೆಲವು ಸ್ವಾಮೀಜಿಗಳು ಸಹ ಬಂದಿದ್ದಾರೆ. ಅವರಿಗೂ ಸ್ವಾಮೀಜಿಯವರಿಗೆ ನಾನು ಕೈ ಮುಗಿದು ಕೇಳೋದಷ್ಟೇ, ಸ್ವಾಮೀಜಿಯವರೇ, ಇದು ಮುಂದಿನ ಜನಾಂಗಕ್ಕೆ ಒಳ್ಳೆಯದಾದಂಥ ಒಂದು ಯೋಜನೆ, ಇದನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಸಾರ್ವಜನಿಕರಲ್ಲಿ ಗೊಂದಲ ಮಾಡೋದು ಬೇಡ ಅಂತೇಳಿ ನಾನು ಇಡೀ ನನ್ನ ಇವತ್ತು ಮಳೆಗಾಲ ಏನು ಇವತ್ತು ಬಂದಿದೆ, ಮತ್ತೆ ಅದು ಒಂದೇ ಸಾಕಾಗೋದಿಲ್ಲ. ರಾಜ್ಯದ
ಸರ್,
ನಾಯಕರು ಮಾಡ್ತಾರೆ. ಕೇಂದ್ರದ ನಾಯಕರು ಯಾರನ್ನು ಸೂಚನೆ ಕೊಡ್ತಾರೋ ಅವ್ರಿಗೆ ನಾವು ನಿರ್ಧಾರ ಮಾಡ್ತೀವಿ. ಬಿಟ್ರೆ ನಾವು ಸ್ವತಃಗೆ ಇಂಥವ್ರನ್ನ ಮಾಡಿ ಅಂಥವ್ರು ಮಾಡಿ ಅಂತ ಹೇಳಕ್ಕಾಗತ್ತೆ? ಹಂಗಂತೇಳಿ ನನ್ನ ಮಾಡ್ರಿ ಅಂತ ಮಾಡ್ತಾರಾ? ಈಗ ನಾನೇ ಕೇಳ್ಬೋದು, ನಾನು ಮುಖ್ಯಮಂತ್ರಿ ಮಾಡ್ರಿ ಅಂದ್ರೆ ಮಾಡ್ತಾರಾ? ಮಾಡಲ್ಲ. ಹಾಗಾಗಿ ಇವೆಲ್ಲ ಅವರವ್ರ ವೈಯಕ್ತಿಕ, ಯಾರ್ಯಾರು ಹೇಳಿಕೆ ಕೊಟ್ಟಿದ್ದಾರೆ ಅದೆಲ್ಲ ಅವ್ರ ವೈಯಕ್ತಿಕ, ಇದು ಯಾವುದೇ ಪಕ್ಷದ ತೀರ್ಮಾನ ಅಲ್ಲ. ಇದು ರಾಜ್ಯದ ನಾಯಕರಿಗಿಂತ ಹೆಚ್ಚಾಗಿ ಕೇಂದ್ರದ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಆ ತೀರ್ಮಾನಕ್ಕೆ ನಾವು ಬದ್ಧ ಆಗಬೇಕು. ನಾನು ಯಾರ ಪರವಾಗಿ ಇಲ್ಲ, ಕಾಂಗ್ರೆಸ್ ಪಕ್ಷದ ಪರವಾಗಿ ಇದ್ದೀನಿ ನಾನು ಅಷ್ಟೇ.
ರಾಜಕೀಯವಾಗಿ ಕೊನೆ ಘಟ್ಟದಲ್ಲಿದ್ದಾರೆ ಸಿದ್ದರಾಮಯ್ಯ ಅಂತ ಅವರು ಯತೀಂದ್ರ ಅವರು.
ಅವ್ರು ಯಾಕೆ ಹೇಳಿದ್ರು ನನಗೆ ಗೊತ್ತಿಲ್ಲ, ಅದು ಅವ್ರನ್ನೇ ಕೇಳಬೇಕು. ಯಾಕಂದರೆ ಸಿದ್ದರಾಮಯ್ಯ ಸಾಹೇಬರು ಹಿಂದಿನ ಸರಿ ಮುಖ್ಯಮಂತ್ರಿಯಾಗಿ ಈಗಲೂ ಉತ್ತಮ ಆಡಳಿತವನ್ನು ಮಾಡಿದ್ದಾರೆ. ಅವ್ರ ಮಗನೇ ಯಾವ ಥರ ಹೇಳಿದ್ರು ನನಗೆ ಗೊತ್ತಿಲ್ಲ, ಬಟ್ ಅವ್ರ ಮಗ ಹೇಳಿದ್ದು ನಡೆಯೋದಿಲ್ಲ. ಅದು ಕೇಂದ್ರದ ನಮ್ಮ ನಾಯಕರು ಹೇಳಿದ್ರೆ ಮಾತ್ರ ನಡೀತದೆ. ಅದು ಅವರೇ ತೀರ್ಮಾನ.